ಷಣ್ಮುಖನಿಗೆ ಸೀಸಿನ ಲಿಂಗ.
ಹೌದು ಹೌದು.
ವಿದ್ಯಾ ಬುದ್ಧಿ ಕೊಡುವ ಶುದ್ಧ ಗಣಪತಿಗೈತಿ ಪಿಷ್ಟಮಯ ಲಿಂಗ.
ಹೌದು.
ವರುಣ ದೇವಗ ಸ್ಫಟಿಕದ ಲಿಂಗ, ಮರುದ್ಗಣಗಳಿಗೆ ಕಬ್ಬಿಣ ಲಿಂಗ.
ಹಾ ಹಾ.
ಗಂಧರ್ವರಿಗೆ ಕಟ್ಟಿಗೆ ಲಿಂಗ, ಶ್ರೀರಾಮಚಂದ್ರಗ ವೈಢರ್ಯದ ಲಿಂಗ.
ಹೌದು ಹೌದು.
ವೀಣೆ ಹಿಡಿದ ತಾಯಿ ಸರಸ್ವತ ದೇವಿಗೈತಿ ಮೌಕ್ತಿಕದ ಲಿಂಗ.
ಹೌದು ಕರ್ತ ಹೌದು.
ಪೋನಪ ಋಷಿಗಿ ಬುರುಗಿನ ಲಿಂಗ, ಗೌತಮ ಋಷಿಗಿ ಗೋದಳಿ ಲಿಂಗ.
ಹೌದು ಕರ್ತ ಹೌದು.
ಸಾರಸ್ವತ ಮುನಿಗೆ ವಾಂಗ್ಮಯ ಲಿಂಗ, ಕಪಿಲ ಮುನಿಗೆ ಮಳಲಿನ ಲಿಂಗ.
ಹೌದು.
ದೇವಲ ಮುನಿಗೆ ಮದುವೆ ಹಂದರದಾಗ ಹಾಕುವ ಅಕ್ಕಿ ಕಾಳಿನ ಲಿಂಗ.
ಅಕ್ಕಿ ಕಾಯಿ ಲಿಂಗ.
ಹಸುಗಳಿಗೆಲ್ಲ ಹಾಲಿನ ಲಿಂಗ, ಮಂಗಲ ಗ್ರಹಗ ಬೆಣ್ಣಿಯ ಲಿಂಗ.
ಹೌದು.
ಕೋರವರಿಗೈತಿ ತುಪ್ಪದ ಲಿಂಗ, ಮಾಂದಾತಗೈತಿ ಸಕ್ಕರೆ ಲಿಂಗ.
ಹೌದು ಹೌದು.
ಸಂಸಾರ ಮೋಹಕ್ಕ ಕೆಡವಿದ ಕಾಮದೇವಗೈತೋ ಬೆಲ್ಲದ ಲಿಂಗ.
ಹೌದು.
ಪೃಥ್ವಿರಾಜಗ ತಾರಾಕ್ಷ ಲಿಂಗ, ಮೇಘರಾಜಗ ಸಲ್ಲಲಿ ಲಿಂಗ, ಯಕ್ಷರಾಜಗ ಉದ್ದಿನ ಲಿಂಗ.
ಹೌದು.
ಸರ್ವರ ಕಣ್ಣವಿಯಲ್ಲಿರುವ ನೇಮಿ ರಾಜಗೈತೋ ನೇತ್ರದ ಲಿಂಗ.
ಹೌದು ಹೌದು.
ಪೃಥ್ವಿ ದೇವಿಗೆ ಗಂಧಮಯ ಲಿಂಗ, ಸಿದ್ಧ ಯೋಗಿನಿಯರಿಗೆ ಶ್ರೀಖಂಡ ಲಿಂಗ.
ಹೌದು.
ಧನವಂತರಿಗೆ ಗೋಮಯ ಲಿಂಗ.
ಹಾ.
ಪತಿ ಸೇವೆ ಮಾಡುವ ಪತಿವ್ರತ ಹೆಣ್ಣು ಮಕ್ಕಳಿಗೈತಿ ಭರತೃಮಯ ಲಿಂಗ.
ಹೌದು ಕರ್ತ ಹೌದು.
ಬ್ರಹ್ಮ ರಾಕ್ಷಸರಿಗೆ ಮೂಳೆಯ ಲಿಂಗ, ಢಾಕಿನಿಗಳಿಗೆಲ್ಲ ಮಾಂಸದ ಲಿಂಗ.
ಮೌಸದ ಲಿಂಗ.
ಮಾನವರಿಗೈತಿ ಅಷ್ಟಾವರಣ ಲಿಂಗ.
ಹಾ ಹಾ.
ಶಿವಶರಣರಿಗೈತಿ ಪಾರ್ಥಿವ ಲಿಂಗ.
ಹೌದು.
ವಡ್ಡಿವಾಲಗ ಶಿವಸ್ಥಾನ ಹೊತ್ತು ನಡೆಸುವ ಸತ್ಯ ಸಿದ್ಧರಿಗೈತಿ ಮಾನಸ ಲಿಂಗ.
ಹೌದು ಕರ್ತ ಹೌದು.
ಬ್ರಹ್ಮ ರಾಕ್ಷಸರಿಗೆ ಮೂಳೆಯ ಲಿಂಗ, ಡಾಕಿನಿಗಳಿಗೆಲ್ಲ ಮಾಂಸದ ಲಿಂಗ.
ಹೌದು.
ಗೊಲ್ಲಾಳೇಶ್ವರಗ ಕುರಿಹಿಕ್ಕಿ ಲಿಂಗ.
ಹೌದು ಹೌದು.
ಗುರು ಕರಿಸಿದ್ದಾಗ ಕರ್ಪೂರ ಲಿಂಗ.
ಕರ್ಪೂರ ಲಿಂಗ ಕರ್ಪೂರ.
ಮಾಳಿಂಗರಾಯಿಗೈತಿ ಮಾಣಿಕ್ಯದ ಲಿಂಗ.
ಹೌದು.
ಹಡಗಲಿ ಮಾಯಣ್ಣ ಪೂಜಾರಿಗೆ ಕರೆಸಿದ್ದ ಕೊಟ್ಟ ಜ್ಞಾನದ ಲಿಂಗ, ಜ್ಞಾನದ ಲಿಂಗ.
ಧ್ಯಾನದಾತ ಲಿಂಗ ಧ್ಯಾನ ಧ್ಯಾನ.
ಎಲ್ಲ ಭಂಡಗೌಡ ದೈಗೊಂಡ, ನಿನಗ್ಯಾವ ಲಿಂಗ ಅದು, ನಿನಗ್ಯಾವ ಲಿಂಗ ಅದ?
ಹಾ. ಹೌದಪ್ಪ.
ನನ್ನ ಲಿಂಗ ತೆಗೆದುಕೊಂಡು ನೀ ಏನು ಮಾಡೋಣ?
ಪೂಜೆ ಮಾಡಕತ್ತಿ.
ಮೊದಲು ನೀನು ಯಾರು, ಇಲ್ಲಿಗೆ ಏಕೆ ಬಂದಿರುವೆ ಅನ್ನೋದು ಹೇಳು.
ಹೌದು.
ಸ್ಪಷ್ಟವಾಗಿ ಹೇಳು.
ಹಾ.
ಎಲ್ಲದ್ದು ಶಾಣೆತನ ನನ್ನ ಮುಂದೆ ಹೇಳಕ್ ಬರಬೇಡ.
ನಮ್ಮ ಮುಂದೆ ನೋಡಲ್ರಿ.
ಎಲ್ಲೋ ಭಂಡಗೌಡ ದೈಗೊಂಡ,
ಹಾ.
ನಾನ್ಯಾರೆಂಬುದು ನಿನಗಿನ್ನೂ ಅರ್ಥ ಆಗಲಿಲ್ಲವೇನು?
ಇನ್ನ ಅರ್ಥ ಆಗಿಲ್ರಿ.
ಕೇಳು.
ಆಹಾ.
ನಾನು ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ.
ಹೌದಾ? ಹೌದಾ?
ಹೊನ್ನೂರು ದೇವರ ಪೂಜಾರಿ, ಹೊನ್ನೂರು ದೇವರ ಹೂಗಾರ, ಸಿಡಿಹಾಣ ದೇವರ ಶಿಶುಮಗ, ಕ್ವಾಣೂರು ಕರಿದೇವರ ಪೂಜಾರಿ ಬಂದಿನ ಗೌಡ, ಕ್ವಾಣೂರು ಕರಿದೇವರ ಪೂಜಾರಿ ಬಂದೀನಿ.
ಹೌದಾ? ಆಹಾ, ಹೆಡಕಾಗ.
ಬಾರಾಮತಿ ಗೌಡರ ಮಗ, ತೇರಾಮತಿ ಅರಸರ ಪುತ್ರ, ಗ್ರಾಮ ಹುಲಜಂತಿ ನೇಮ ಸಿರಾಡೋಣ, ನನ್ನ ನಾಮ ಸಿದ್ಧ ಮಾಳಿಂಗರಾಯ ಅಂತ.
ಹೌದಾ? ಹೌದಾ?
ನಾನು ಬಂದ ಕಾರಣವೇನೆಂದರೆ, ಹಿಂದೊಮ್ಮೆ ಕ್ವಾಣೂರ ಮಠಕ್ಕೆ ಬಂದು ವರುವ ಪಡೆದುಕೊಂಡು ಭಂಡಾರ ತೆಗೆದುಕೊಂಡು ಬಂದಿರುವೆ.
ಆಹಾ, ಏನ್ರಿಪ್ಪ? ಹಾ.
ಮೊದಲು ನನ್ನ ಗುರು ಕರಿಸಿದ್ದ ಹೇಳಿದ ಹಾಗೆ ಸಿರಿ ಸಂಪತ್ತು ಕೊಟ್ಟರೆ ಕರಿ ಕಟ್ಟಿದ ಹಬ್ಬ ಹಾಕುತ್ತೇನೆಂದು ಹೇಳಿರುವೆಯಲ್ಲ. ನೀನು ಸಿರಿ ಬಂದ ಮೇಲೆ ಗುರುವಿನ ಮರೆತು ಬಿಡ್ತೀಯಂತ ಕ್ವಾಣೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬ ನೆನಪು ಮಾಡಕ್ ಬಂದೀನೋ ಗೌಡ, ನೆನಪು ಮಾಡಕ್ ಬಂದೀನಿ.
ಹಾ.
ಇಗೋ ಈ ಗುರುವಿನ ಭಂಡಾರ ಸಾಮಾನ್ಯ ಅಂತ ತಿಳಿಬೇಡು.
ಹೌದಾ?
ಈ ಭಂಡಾರ ನಂಬಿದವರಿಗೆ ಬಾಳ್ವೆ ಬಂಗಾರ ಮಾಡ್ಯಾದ, ಮರೆತು ನಡೆದವರಿಗೆ ಸುಟ್ಟು ಸಂಹಾರ ಮಾಡ್ಯಾದ ಗೌಡ, ಸುಟ್ಟು ಸಂಹಾರ ಮಾಡ್ಯಾದ.
ಆಹಾ.
ಮಾರಾಣಿ ಬಂದನ್ಗೇನ್ರಿಪ್ಪ ಮುನ್ನಾಗ್ನೂರು ಮಾಳಿಂಗರಾಯ ಬಂದನ್ಗೇನ್ರಿಪ್ಪ ಹುಲಜಂತಿ ಮಾಳಿಂಗರಾಯ ಬಂದನ್ಗೇನ್ರಿಪ್ಪ.
ಗೌಡ ದೈಗೊಂಡ, ನಿನ್ನ ಮನೆಯ ಬಾಗಿಲಿಗೆ ಬಂದಿದ್ದೇನೆ, ನಚ್ಚ ಮಜ್ಜಿಗೆ ಏನಾದರೂ ನೀಡಿ ಕಳಿಸು ಹಂಡಗೌಡ.
ಮುಚ್ಚ ಮಜ್ಜಿಗೆಯನ್ನು ಬೇಡುವೇನೋ ಹುಚ್ಚ ಮಾಳಪ್ಪ, ನಿನ್ನ ಮಾಟ ಮಂತ್ರದಿಂದ ನನ್ನನ್ನು ನರಕ್ಕೆ ಉಳಿಸಿ ಎಂದಾಕ್ಷರ ಮಾತ್ರಕ್ಕೆ ನೀನು ಗೆದ್ದೆ ಎಂದು ಭಾವಿಸಿದ್ದರೆ ಅದು ನಿನ್ನ ಮೂರ್ಖತನ. ಪ್ರಾಣವನ್ನು ಕಿತ್ತುಕೊಂಡು ಹೋಗುವಾಗ ಯಮಧರ್ಮರಾಯನ ಎದೆಗೆ ಗುದ್ದಿ ಗುದ್ದಿ ಮರಳಿ ಜೀವ ಪಡೆಯಬಲ್ಲೆ. ಕ್ರೋಧಿ ಗೆದ್ದ ಗಡ ಸರ್ಪ ನನ್ನ ದೇಹವನ್ನು ಕಚ್ಚಿದರು ಪುನಃ ಬಾಯಿಯಿಂದ ವಿಷವನ್ನು ಕಕ್ಕಿ ಆ ವಿಷವನ್ನು ದಕ್ಕಿಸಿಕೊಳ್ಳಬಲ್ಲೆ. ಉಕ್ಕಿ ಬರುವ ಸಮುದ್ರದ ಅಲೆಗಳು ಉಕ್ಕಿ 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 ಬಂದು ನನ್ನ ಎದೆಗೆ ತಟ್ಟಿದರು ಅವುಗಳನ್ನು ಹೋರಾಡಿ ಜಯಗಳಿಸಿ ದಡ ಸೇರಬಲ್ಲೆ. ಅಂಥದ್ರಲ್ಲಿ ಒಬ್ಬ ಲೆಕ್ಕ ಚಿತ್ತ ಮಾನವನಿಂದ ಅವಮಾನ ಸಹಿಸಲಾರೆ. ಎಲೆ ಸೇವಕರೇ, ಈ ಮಂದಮತಿಗೆ ಬೆನ್ನಟ್ಟಿ ಹಿಡಿಯಿರಿ.
ನಾವು ಹಿಡಿತೇವೆ, ನಾವು ದೊಡ್ಡ.
ನಡ್ರಿ. ಆ ಮಗನ ಇವತ್ತು ಏಕ್ ಮಾಡ್ದೋ ತುಕಡಾನೆ. ಹೌದು.
ದೈಗೊಂಡ ಗೌಡನ ಮನೆಯ
ಓ ಏನಾಯ್ತ್ರಿ ಗೌಡ್ರ?
ಮರ್ಗ್ಯ.
ಓರಿ.
ಯಾರವ ಮಾಯ್ಕೋರ ಮಾಟಗಾರ ಕಣ್ಣಿಗರ ಕಾಣ್ತಾನ ಕರೆ ಹಿಡಿಬೇಕಂತ ಹೋದ್ರ ಮಾಯಕ್ಕನಲ್ಲ.
ಓ ಗೌಡ್ರ, ಅವೇ ನಾನು ನಿಮಗೆ ಇದೇ ಹೇಳಿದೆ ಇಲ್ರಿ, ನಮಗೆ ಯಾಕಾಡಿ ಬೇಕಾದ ಕಡೆ ಮಾತಾಡಿದ್ರಿ ನೀವು.
ಆ. ಹೆಂಗ್ ಮಾಡ್ದೋ ಈ ಮಾಯಕೋರ್ನಿಗೆ?
ಒಂದು ಸ್ಕೆಚ್ ರೆಡಿ ಮಾಡ್ಬೇಕ್ರಿ ಇವನು.
ಸ್ಕೆಚ್ ರೆಡಿ ಮಾಡ ಮಗನ ಜಡ್ದಂಗೆ ಅವತ್ತ.
ಈಗ ರೀ ಗೌಡ್ರ, 12 ರೂಪಾಯಿ ಕೊಡ್ರಿ, ಆ ಅಂಗಡ್ಯಾಗ ಹೋಗಿ ಒಂದು ಸ್ಕೆಚಿನ ಇದು ತರ್ತೀನಿ ರೀ ಪಾಕಿಟ.
ಸ್ಕೆಚ್ ಪ್ಯಾಕೆಟ್ ತಂದ ಮಗನ ಚಿತ್ರ ಬಿಡ್ಸವ ನಮಗನೇ.
ಅಲ್ರಿ ಗೌಡ್ರ, ಅವ್ನು ಹಿಡಿತಾವ್ರಿ.
ಲೇ ದುರ್ಗಾ, ನೀ ಬರ್ಲಿ.
ಹಾ, ಹೇಳ್ರಿ ನೋಡ್ರ.
ಆ ಮಗನ ಹಿಡಿಲಕ್ ಒಂದು ಐಡಿಯಾ ಮಾಡು.
ಏ, ಐಡಿಯಾ ನಾನು ಬಲ್ಲಿ ನೂರಾರು ಅದಾವ, ಬರ್ರಿ ನೀವು ಬರೇ.
ಹೇಳ ಪಡಕನೆ ಒಂದು ಐಡಿಯಾ.
ಒಂದು ಗಜಮ ಕೂದಿರ್ತಾವ ಸುಮ್ರೆ.
ಏ ಕುದುರಿ.
ಹಾ.
ಹಂಗಂದ್ರ ಆ ಮಗನ ಇವತ್ತು ಡೈರೆಕ್ಟ್ ಗಜಮಾನೆ ಹಾಕಂಗಂದ್ರ.
ಹಾ.
ಏ, ಏಳು ಜನ ಕುದುರೆ ತೊಗೊಂಬರ್ರಿ ಮನ್ಯಾಂದು.
ಅದ್ರ ಹೆಸರು ಗಜಮ ಕುದುರೆ ರೀ.
ಹಾ ಹಾ.
ಇವತ್ತ ಆ ಮಗನಿಗೆ ಡೈರೆಕ್ಟ್ ಗಜಮಾನೆ.
ಮಹಾಲಿಂಗರಾಯನ ಹಿಡಿಯುವುದಕ್ಕಾಗಿ ಕುದುರೆಯ ಓಡಿದ ತರ್ಸ್ಯಾನ. ಮಹಾಲಿಂಗರಾಯನ ಹಿಡಿಯುವುದಕ್ಕಾಗಿ ಕುದುರೆಯ ಏರಿಗೌಡ ಹೊಂಟಾನ. ಮಹಾಲಿಂಗರಾಯನ ಹಿಡಿಯುವುದಕ್ಕಾಗಿ ಕುದುರೆಯ ಏರಿಗೌಡ ಹೊಂಟಾನ. ಮಹಾಲಿಂಗರಾಯನ ಹಿಡಿಯುವುದಕ್ಕಾಗಿ ಕುದುರೆಯ ಏರಿಗೌಡ ಹೊಂಟಾನ. ದೈಗೊಂಡ ಗೌಡನ ಭೂಮ್ಯಾಗ ಅಲ್ಲಿ ಅಕ್ಕಿಯ ಬಲದಾಗ ಹೊಕ್ಕಾನ. ದೈಗೊಂಡ ಗೌಡನ ಹೊಲದಾಗ ಬರೋ ಅಕ್ಕಿಯ ಬಲದಾಗ ಹೊಕ್ಕಾನ. ಅಕ್ಕಿಯ ಗಿಡದ ನೆರಳಾಗ ನನ್ನ ಗುರುವಾಕರ ಸಿದ್ಧಾನ. ಅಕ್ಕಿಯ ಗಿಡದ ನೆರಳಾಗ ನನ್ನ ಗುರುವಾಕರ ಸಿದ್ಧಾನ. ಹೆರಳಿಗೆ ನೋಡಿದ ಕುದುರೆನ ಅಲ್ಲಿ ಬೆದರ ಹೊಡೆದು ಹೆರ್ಯಾರ. ಕುದುರೆಯ ನೋಡಿದ ಕುದುರೆನ ಅಲ್ಲಿ ಬೆದರ ಹೊಡೆದು ಹೆರ್ಯಾರ. ಬೆದರಿದ ಕುದುರೆ ಮಾರಾಯ ಅಲ್ಲಿ ಎರಡ್ಮುಟ್ಟ ಕಾಲ ಸಿಗಿಸ್ಯಾರ. ಬೆದರಿದ ಕುದುರೆ ಮಾರಾಯ ಅಲ್ಲಿ ಎರಡ್ಮುಟ್ಟ ಕಾಲ ಸಿಗಿಸ್ಯಾರ. ಕುದುರೆಯ ಮೇಲೆ ಕುಂತಿದ ಗೌಡ ಉರುಳಿ ನಗ ಬಿದ್ದಾನ. ಕುದುರೆಯ ನೋಡಿದ ಗೌಡನ ಅಲ್ಲೇ ಉರುಳಿ ನಗ ಬಿದ್ದಾನ. ಗೌಡ ಮಾರಾಯ ಅಲ್ಲಿ ಹೋರಾಡಿ ದುಃಖ ಮಾಡ್ಯಾನ. ಗೌಡ ಮಾರಾಯ ಅಲ್ಲಿ ಹೋರಾಡಿ ದುಃಖ ಮಾಡ್ಯಾನ.
ಲಗ ಕೊಡೋದು ಬಾಬು. ನಾ ನಾಲ್ಕು ನೋಡಿ ಹೋಗ್ತೀನಿ.
ಓಡಾಡಕ ಸೈಡ್ ನಿಂದ್ರ ಬಾರಿ ಸುತ್ತಾ ಇದ್ರಿ ನೀವು. ಅವ್ನು ಬೆನ್ ಹತ್ತದ ಅವ್ರು ಅವರಿಂದ ಓಡಾಡಿದ್ರ.
ಗೌಡನ ಆಳ ನೋಡ ಅಲ್ಲಿ ಹೊತ್ಕೊಂಡು ಮನೆಗೆ ತಂದ. ಗೌಡನ ಆಳ ನೋಡ ಅಲ್ಲಿ ಹೊತ್ಕೊಂಡು ಮನೆಗೆ ತಂದ. ಮನೆಯಾಗ ಇದ್ದ ಮನೆಯಾಗ ಅಲ್ಲಿ ಎದ್ದ ಓಡುತ್ತ ಬಂದ. ಮನೆಯಾಗ ಇದ್ದ ಗೌಡನ ಅಲ್ಲಿ ಹೊತ್ಕೊಂಡು ಮನೆಗೆ ತಂದ.
ಆಹಾಹಾಹಾಹಾ.
ಹಲೋ.
ಆಹಾಹಾಹಾಹಾ. ಆಹಾಹಾಹಾಹಾ.
ಏ ಟಕಳೆ.
ಗೌಡ್ತಿ. ಆಹಾಹಾ.
ಏ ಟಕಳೆ, ಏನಾಯ್ತು? ಹೆಂಗ್ ಬಿದ್ದಾರ ನಮ್ ಗೌಡ್ರು?
ಹಂಗಾತ್ ಬಿದ್ದಾರಿ.
ಈಗ ಏನ್ ಹೇಳತ್ತಾರ? ಏ ಬಾಯ್ಲೆ, ಹಂಗಾತ್ ಬಿದ್ದಾರ ಚೆಂದ ಬಿದ್ದಾರ ಕೇಳಿಲ್ಲೋನ?
ಮತ್ತೇನ್ ಕೇಳಿರಿ?
ನಮ್ ಗೌಡ್ರು ಹಿಂಗ್ ಬೀಳಾಕ ಕಾರಣ ಏನಪ್ಪ ಅಂದೆ.
ಅದು ರೀ, ಇಲ್ಲಿ ಬೀರಪ್ಪ ಮುತ್ತನ್ ಜಾತ್ರೆ ನಡೆದೈತ್ರಿ.
ಹಾ. ಹಾ.
ಅದಕ್ಕಿಟ್ಟೆಲ್ಲ ಮಂದಿ ಕುಡಿದ್ ನೋಡ್ರಿ ಬರ್ತಾರ.
ರೊಟ್ಟಿ ಶೇಂಗಾ ಸಾರದ ಹೈದ್ ಹೋಗಲಿ.
ಏ.
ಏನ್ ಹೇಳ್ತು? ಏ ನೀರ್ ಹೇಳೋ ಚಂದಗೆ.
ನಮ್ಮ ಹೊಲ್ದಾಗ ಒಬ್ಬ ಸಾಧು ಬಂದಿದ್ದಾರೆ. ಏ, ಅದು ಹೇಳ್ತೀನಿ ಬಿಡು, ನನ್ನ ಪಾಲಿ ಬಿಡೋದು.
ಹಾ.
ಮೊದ್ಲೇ ಒಂದು ತಿರ್ಸಾಡ್ತಲ್ಲಿ ಉಪ್ರೇಟ್ ಮಾತ್ರಿ.
ಓ ಗೌಡ್ತಾರ, ನಾ ಹೇಳ್ತೀನಿ, ನೀವು ಚಿತ್ತಿಟ್ಟು ಕೇಳ್ರಿ.
ಹಾ. ಹಾ, ಹೇಳಪ್ಪ.
ನಮ್ ಹೊಲ್ದಾಗ ಒಬ್ಬನ ಸಾಧು ಬಂದಿದ್ದಾರೆ.
ಹಾ.
ಅವನು ನಾವಿಬ್ರು ತಿಕ್ಕ್ಯಾಡ್ ಹಿಡ್ದೇವ್ರಿ.
ಹಾ.
Hello hello.
ನಮ್ ಕೈ ಒಟ್ಟ ಸಿಗ್ಲಾಕೆ ತಯಾರಿಲ್ರಿ.
ಹಾ.
ಗೌಡ್ರು ಬಂದು ನಮಗೆ ಉಳಿಸ್ಯಾಡೋತು.
ಹಾ.
ಅವ್ರ ಬಂದು ಹತ್ತಿದ್ರಿ.
ಹಾ.
ಅವ್ರಿಗೆ ಹೊರವು ನೀಗಲಿಲ್ರಿ.
ಹಾ.
ಒಂದು ಕುದುರೆ ತಂದ್ರಿ.
ಹಾ, ಮತ್ತ?
ಮುಂದ್ ಸಾಲು ಹೊಂಟಿದ್ದ, ಇನ್ನು ಕುದುರೆ ಬಂದು ಹತ್ತಿತ್ತು.
ಹಾ.
ಅದ್ರ ಹಿಂದೆ ಧೂಳು ಬಂದು ಹತ್ತಿತ್ತು.
ಹಾ.
ನಟ್ಟ ನಡಬಾರ್ಕ ಅಕ್ಕಿ ಗೊನೆ ಹೋಗಿ ಏನಾಯ್ತೋ ಏನಿಲ್ಲ.
ಹಾ.
ಗೌಡ್ರು ಬಿದ್ದಕಿಸಿಂದ ಕುದುರೆ ಮುಗ್ಸೋತ ಬಿದ್ದಿದ್ರಿ.
ಗೌಡ್ತಿ.
ಓ ಗೌಡ್ತಾರ, ಇದೇ ಜೆರಾಕ್ಸ್ ಕಾಪಿ ನೋಡ್ರಿ.
ಹಲೋ ಹಲೋ. ಏ ಮತ್ ಹಿಂಗಂದ್ರ ಡಾಕ್ಟರ್ ಕರ್ಸ್, ತ್ರಾಸ್ ಬಾಳ ಮಾಡ್ಕೊಳತ್ತಾರ.
ತ್ರಾಸ್ರ?
ಹಾ.
ಎಲ್ಲಾದ್ರಿ ತ್ರಾಸ?
ಈಗ ತ್ರಾಸ್.
ಗೌಡ್ತಿ ಗೌಡ್ತಿ.
ಇದು ಪಕ್ಕ ತ್ರಾಸ ಅದು. ಇದು ಪಕ್ಕ ತ್ರಾಸ್ರಿ.
ಕರ್ಸ್, ಈಗಾರ ಕರ್ಸು.
ಓ ಗೌಡ್ರ, ನೀ ಹಂಗ ಗೌಡ್ತಾರ ತಕ್ಕಿ ಬಿಡೋಣ, ನಮ್ಮ ಮನಸ್ಸಿನಾಗ ಒಂದ್ ತರ ಹಾಕದ್ರಿ.
ಏ ನಿನಗೇನಲ್ಲತ್ತದು?
ಏ, ಮುಂದ್ ಹೋಗೋದು ಬೇಡ್ರಿ, ಡಾಕ್ಟ್ರಿಗೆ ಫೋನ್ ಹಚ್ತೀನಿ.
ಹಾ, ಹಚ್ಚ ಹಚ್ಚ.
ಏ, ಡಾಕ್ಟ್ರಿಗೆ ಫೋನ್ ಹಚ್ಚು.
ಹಲೋ ಕಾಂತ ಡಾಕ್ಟ್ರ, ಹಲೋ ಕಾಂತ ಡಾಕ್ಟ್ರ.
ಏ, ಯಾವ ಮೂಲೆಯಾಗ ಹೇಳ್ತಾರ ಕೇಳ ಅವ್ರು.
ಅದಕ್ಕೆ ಕೇಳಾತನು.
ಏ, ಪಡ ಬಡ ಮಾತಾಡಿ, ಅವ್ರು ಮೊದಲೇ ಕಿವಿ ಕೇಳ್ಸಲ್ಲ ಅವ್ರಿಗೆ.
ನಮ್ಮ ಗೌಡ್ರು ಕುದುರೆ ಮ್ಯಾಗಿನ ಬಿದ್ದು ಕುದುರೆ ಅಂಕುಸ್ಲಾದಾರ.
ಏ, ಅಲ್ಲಿ ಯಾರೋ ಜೋಡಿ ಮೇಲೆ ಲಾಪ್ಟರ್ ಬರಾಕತ್ತಾವ ಲಾಪ್ಟ್ರ.
ಏನು ಎರಡು ಲಾಪ್ಟ್ರು ಓಡಾಡ್ದ ಓಡಾಡ್ತಾವಲ್ಲ.
ಅವ್ರಿಗೆ ಹಸಿಮೆ ಹತ್ತಿಲ್ಲ.
ಚಂದಿ ಹತ್ತಿಲ್ಲ ಇವ್ರಿಗೆ.
ಓ ಡಾಕ್ಟರ್ ಸಾಹೇಬ್ರ, ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ ಅಂತ ತುಸು ತಂಬಾಕಿದ್ರೆ ಕೊಡಲ್ಲ.
ಅವನ ನಮಗೆ ಎಲೆ ಹಾಕೊಳಕ ಅಡಿಕಿಲ್ಲ, ನಿನಗ್ ತಂಬಾಕು ಬೇಕಾ ಮಗನ? ಏನ್ರ ಇದ್ರ ಚೆಕ್ ಮಾಡಿ ಹೋಗು.
ಆಯ್ತು ಆಯ್ತು ತಗೋರಪ್ಪ ಹಂಗಾರೆ.
ಆ.
ಇವ್ಯಾರು ಎಮ್ಮಿಕಾಯಿ
ಅಪ್ಪ, ನೀ ಮೊದಲು ಮೈಕ್ ಸರಿ ಹಿಡಿಪ್ಪ ನೀ.
ಡಾಕ್ಟರ್ ಅವರು ನೀವು ನಾ ಚೆಕ್ ಮಾಡ್ತೀನಿ ತಡಿಯಲ್ಲ ಮತ್ತೆ.
ನನ್ನ ಗೌಡ್ತಿ ಚೆಕ್ ಮಾಡ್ತ್ಯಾ?
ತಲೆ ಹೊಡಿತ ಒಂದು.
ಓ ಬಿಡ್ರಿ ಗೌಡ್ರ, ನಿಮ್ಮ ಕೈ ಹತ್ರ ಉಳಿದಲ್ರಿ ಅವ.
ಗೌರ ಫೋನ್ ಹಚ್ಚಿ ಅರ್ಜೆಂಟ್ ಬಾ ಅಂತ ಹೇಳಿದ್ರಿ. ಗೌಡ್ತಿನ ಇದ್ದಿರ್ಬೇಕಂತ ಇಲ್ಲೇ ಸಣ್ಣದಾಗಿ ಇದ್ರು ಚೆಕ್ ಮಾಡಿ ನೋಡಿದೆ ರೀ.
ಸಣ್ಣದವ್ರು ಚಿಕ್ಕವ್ರಿಗೆ ಎಲ್ಲರೂ ಚೆಕ್ ಮಾಡ್ಕೋತೇವ ನಮಗನ ನೀ.
ಇಲ್ರಿಪ್ಪ, ಸಾರಿ ತಗೋರಿ ಇದೊಂದ್ಸಲ.
ಓ ಡಾಕ್ಟರ್ ಸಾಹೇಬ್ರ, ತಲೆಯಾಗ ಏನ್ ಚೆಕ್ ಮಾಡಕತ್ತೀರಿ?
ಆ. ಏನ ಅನಾಹುತ ನೀವು ತಲೆಗೆ ಚೆಕ್ ಮಾಡ್ತಾರ, ಇಲ್ಲೇ ಕಿಡ್ನಿ ಚೆಕ್ ಮಾಡತ್ತೀನಿ.
ಕಿಡ್ನಿ ರೀ?
ಹಾ.
ಚೆಕ್ ಮಾಡಿ, ಚೆಕ್ ಮಾಡಿ. ಆ ಓ ಡಾಕ್ಟರ್ ಸಾಹೇಬ್ರ, ತಲೆಯಾಗ ಕಿಡ್ನಿ ಇರ್ದಲ್ರಿ?
ಹಾ. ಮತ್ ತಲೆ ಕಿಡ್ನಿ ಇರಲ್ಲ, ಮತ್ತೆ ಕಿಡ್ನಿ ಹಂಗತ್ತ ಕಿಡ್ನಿ ಎಲ್ಲಿ ಇರ್ತಾವ?
ಬಟ್ಟಾಗಿರ್ತಾವ್ರಿ.
ಏ ಹೊಟ್ಯಾಗ್ರಿ, ಹೊಟ್ಯಾಗಿರ್ತಾವ್ರಿ.
ಹೊಟ್ಟೆ ಕಿಡ್ನಿ ಇರ್ತಾವ, ಮತ್ತೆ ಇಲ್ಲೇ ಇರ್ತಾವ ತಲೆಯಾಗ?
ಕಾಜ್ ಇರ್ತಾವ್ರಿ, ಕಾಜ.
ಆಯ್ತು ಆಯ್ತು ತಗೋರಿಪ್ಪ.
ಅಲ್ಲಲ್ಲಲ್ಲೇ ಮಗ ಸಿಕ್ಕಿ ಬಿದ್ದ ನೋಡಿ.
ಏ.
ತೂ ನೀನ್ ಅವ್ನ್ ಬಹಾನರ್ಕ ಬಚ್ಚೆ ಬೋಸಡಿಕೆ.
ಕಿವ್ಯಾಗ ಹಾಕೋರಿ ಡಾಕ್ಟರ್ ಹಾಕೋರ್ನ.
ಅದು ಮಗ ಕಿವಿ ಸುತ್ತ ಬಿಟ್ಟು ಕೊಳ ಸುತ್ತಕೊಂಡನ. ಚೆಕ್ ಮಾಡೀಗ.
ಆ ಓ.
ಬರಬರಿ ಬರಾಕತ್ತಿಲ್ಲ.
ಹಾ, ಈಗ ಸರಿಯಾಗಿ ಬರ್ಲಕತ್ತದಲ್ಲ.
ಸೊಂಟ ಸುತ್ಕೋ. ಏ ಅದೆಲ್ಲ ಡಾಕ್ಟರ್ ಸಾಹೇಬ್ರು ಚಲೋ ಅದಾರ.
ಏ ಬಾಳ್ ಚಲೋ ಅದಾರು.
ಏನ್ ಅನಾಹುತ ಬಿದ್ದಾರಪ್ಪ ನಿಮ್ಮ ಗೌಡ.
ಏನಾಯ್ತ್ರಿ?
ಆ ಕೈ ಮುರಿದದ ಮತ್ತು ಕಾಲು ಮುರಿದದ, ಶಾಂತ ಮುರಿದು ಒಂದು ಬಹಳ ಅಂತರ ಆಗ್ಬಿಟ್ಟದ.
ಆ ಸೊಂಟ ಮುರಿದ ಮಂತ್ರಿಗದ ಗೌಡ್ತಿ ಗೌಡ್ತಿ ಮಾಡ್ದಾಗಿನ್ನ ಗೌಡ್ತಿ ಸೊಂಟ ಮುರಿದ ಗೌಡ್ತಿ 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 ಸೊಂಟ ಮುರಿದ ಗೌಡ್ತಿ ಮಾಡೋದಿಲ್ಲ ಹೆಂಗೆ?
ಏ, ಏ, ಡಾಕ್ಟರ್ ಸಿಪಿ.
ಏ ಏನ್ ಅನಾಹುತ ಅಂದ್ರೆ ಅಲ್ಲೇ ನೀವು ಬರೀ ಆಗ ಗೌಡ್ತಿ ಚೆಕ್ ಮಾಡಿದ್ರೆ ನನಗೆ ಬರ್ದಂಗೆ ಬರ್ದ್ರಿ. ನಾನು ಈ ನಮ್ಮನ್ ತೆಕ್ಕೆ ಬರ್ದಾನ ಯಾರು ಬಿಡ್ಸ್ಲಕ್ ತಯಾರಿಲ್ಲ.
ಓ ಡಾಕ್ಟರ್ ಸಾಹೇಬ್ರ, ನಮಗವ್ರು ಬಿಟ್ಟಾರಂದ್ರ ನಿಮಗಿನ ಎದ್ದಾಳ ಚಲೋ ಐತ್ರಿ.
ಆ.
ಪುಣ್ಯ ಮಾಡಿ ಬಂದಾರ ಇವ್ರು.
ನಮ್ಗವ್ರ ಇನ್ನೂವರೆಗೆ ಹಿಡಿದವ್ರನ್ನ ಯಾರನ್ನೂ ಬಿಟ್ಟೇ ಇಲ್ರಿ.
ಏ ನಿಮ್ಮ ಒಂದ್ ಕೆಲಸ ಮಾಡು.
ಹಾ ರೀ.
ಇಲ್ಲೇ ಇಲ್ಲೇ ಶನಿ ಊರು ಯಾವಾಗ ದೊಡ್ಡ ಒಂದು ಊರ ಸಿಟಿ ಇದ್ದಿದ್ದು.
ಯಾವಾಗ ಹತ್ತದ್ರಿ?
ಏನತ್ತ ಎಲ್ಲಿ ಮಾಡ್ಬೋದು? ತಾಂಬಾಕ್ ಹೋಗ್ಬಿಡ್ರಿ ಸುಮ್ಮ.
ಹಾ, ತಮ್ಮ.
ತಾಂಬಾಕ್ ಹೋಗಿ ರಗತ್ ಕಮ್ಮಾಗ್ಯದ, ಇದ್ರಲ್ಲಿ ಒಂದು ರಗತ ತೊಗೊಂಬಂದ್ ಹಾಕು ನಿಮ್ಮ ಗೌರವ.
ಇದ್ರಲ್ಲ ರಗತ?
ಹಾ.
ತು ನಿನ್ನ ಅವನ ಕಡ್ಲಿ ವಡ ಇಡ್ಲಿ ಗಿಡ.
ಆ.
ಅದ್ರ ರಗತ ನೀ ಇಬ್ರು ಜೋಡಿ ಮೇಲೆ ತುಂಬ್ಕೊಂಡಾರೆ. ಅಟ್ಟು ನಮ್ ಗೌಡನ್ ಮೈಯ ರಗತ್ ಹರಿತಾವ ರಗತ. ಕ್ಯಾನಲ್ ಕ್ಯಾನಲ್ ಹರಿದಂಗ ಹರಿತಾವ ರಗತ. ಮಕ್ಕಳು ರಗತ ಹಾಕ್ತೀನಿ, ಅದು ಹಾಕ್ತೀನಿ ಅಂತೇಳಿ ಏನ ಗುಳಿಗೆ ಎಣ್ಣೆ ಇದ್ರ ಮಾಡಿ ಹೋಗ.
ಆಯ್ತಾಯ್ತು ತಗೋ, ಇಂಜೆಕ್ಷನ್ ಮಾಡಿ ಹೊತ್ತು ಮುಳುಗುತ್ತಾನ ಗುಳಿಗೆ ಪಳಿ ಕೊಟ್ಟು ಆರಾಮಾಗ ಮಾಡ್ತೀನಿ ತಗೋ.
ಅಟ್ಟು ಮಾಡಿದ್ರೆ ನಿನಗೆ ಯಾಕೆ ನಾಯಿ ಬಡ ಬಡಿತೇವ ನಾವು.
ಇದೇನು ನಮ್ಮ ಊರ್ ಒಕ್ಳಿಗೆ ಕಂಬಾಗ್ಯದಲ್ಲ.
ಹಾ, ಅದು ಕಂಬನ ಆಗ್ಯದ, ಇವ ಕಟ್ಟಿನ ಬರ್ದಾವು.
ಬಿಸಿನೀರಾಗ ಹಾಕಿ ತೊಳ್ದಿ ಇಲ್ಲ ಡಾಕ್ಟರ್ ಸಾಹೇಬ್ರ?
ಎದ್ರಾಗ ಹಾಕಿ ತೊಳ್ದನ ಸುದ್ದಿ. ಏ.
ಇವೇನ್ ಹಿಡ್ದಾನ ಬಡ್ಡಾಗ ಹಸ್ರ?
ಹಸ್ರನ್ನ ಹಿಡ್ದ ನಾವ.
ಜಗ.
ಶಂಬರ್ MLA ಶಂಬರ.
ಸಾಕ್ ಸಾಕ್ ಸಾಕ್.
ಯಪ್ಪ, ತಲೆ ಸಿಡ್ಸೋ ಸಿಡ್ಸೋ ಇವನು ಒಟ್ಟು ತುಪ್ಪಳನೇ ಹೋಗ್ಯಾವ.
ಏ ಪಾಪ, ಇದು ನಂದು ರೆಕಾರ್ಡ್ ಡಬ್ ಹೋಗಿರಪ್ಪ.
ಹಾ.
ಯಾಕಂದ್ರೆ ಡಾಬ್ ಹೋಗಿದಾನ ನಮಗ್ ಪಂಚಾಯತಿ ಬರ್ತದ ನೋಡ್ರಿ.
ಯಾಕ?
ಇಲ್ಲಿ ಎಲ್ಲಿ ಜೆಸಿಬಿನ ಕೂಲ ಇದ್ದಂಗ ಕಂಡಿಲ್ರಿ.
ಏ ದನಕ್ಕೆ ಇಂಥ ಇಂಥ ಇದ್ರಾಗ JCB ನಮ್ಮ ಗಾಡಿ ಬರೋಕೆ ಒದ್ದಾಡಾಗ್ಯದ, JCB ಬರ್ತಾವ ಇಲ್ಲಿ. ಹುಟ್ಟ ಬಂದ್ರೆ ಖರ್ಚಿಗೆ ಡಬ್ ಹೋಗಿ.
ಹಂಗಾರ ನೀವೊಂದ್ ಕೈ ಹಿಡ್ದ ಬಿಡ್ರಲ್ಲ.
ಫೋನ್ ಬಿಡು ಹಂಗಾರ.
ಹಾ.
ಏ ಉಸುಲ್ ಉಸುಲ್ ಇಸಿಲ್ ಕಟ್ ಆಯ್ತ ನೋಡು.
ಏ ಉಸುಲ್ ಗಿಸುಲ್ ಕಟ್ ಆಯ್ತಾನು?
ಏ.
ಏ ಏನ ಅದ?
ಐತಲ್ಲ.
ಆಯ್ತಾಯ್ತು.
ಹಾ, ಇವು ಗುಳಿಗೆ ಬಗ್ಗೆ ಪೋಪನ ಸರಿಯಾಗಿ ಕೇಳ್ಕೊಂಡು ಕಸಿಂದ್ರ ಗುಳಿಗೆ ಹಾಕು.
ಪಿಯ ಇವ ಎಮ್ಮಿ ಕಾಯಿ ಹೋಗ್ಯಾನ ಮಗ.
ಹಾಲ್ ಹಾಲ್ ಇವು ಮುಂಜಾನೆ ಆಳಸ್ ಹೊಟ್ಟಿಲೆ.
ಅದ್ ತುಂಬಿದ ಹೊಟ್ಟಿಲೇನ?
ಆಳಸ್ ಹೊಟ್ಟಿಲೆ ಅಂದ್ರೆ ಖಾಲಿ ಹೊಟ್ಟಿಲೆ ಒಲೆ.
ಅದ್ ತಿಳ್ದ ನನಗೂ.
ಬಕೆಟ್ನ್ಯಾಗ ನೆನಿಟ್ಟು ಗೊಟ್ಟದಲ್ಲಿ ಹಾಕ್ರಿ.
ಹಾ.
ಚಂಜಿನಾಗ.
ಇವ ಟ್ಯಾಂಕರ್ದಾಗನು.
ಹಾಕಿ ಡ್ರಿಪ್ಪಿನ ಪೈಪ್ ಜಾಯಿಂಟ್ ಮಾಡಿಬಿಡ್ರಿ ಜೋಡಿಸಿ ಬಾಯಿಗೆ.
ನೀವೊಂದ್ 5 ನಿಮಿಷ ಜಾಯಿಂಟ್ ಮಾಡ್ಕೋತಿದ್ಯಲ್ಲ.
ಬ್ಯಾಡ, ನಾ ಆರಾಮಿದೀನಿ, ಪೀ ಕೊಡು.
ಪಿಯ ಪಿ.
ಏ ದನಕ ಪಿ ಅಂದ್ರೆ ಪಿ ಹಂಗನ? ರೊಕ್ಕ ಕೊಡು ನಮ್ಗೆ ರೊಕ್ಕ.
ಹಂಗ ಕೇಳಲ್ಲ, ಏನ್ ಇಂಗ್ಲೆಂಡ್ದಾಗ ಹುಡ್ದವ್ರ ನಮ್ಗೆ ಪಿ ಕೊಡು ಅದು ಕೊಡು ಅಂತ ಹೇಳಿ.
ಆಯ್ತಾ, ರೊಕ್ಕ ಕೊಡು.
ರೊಕ್ಕ.
ಹಾ.
ರೊಕ್ಕ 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 ಎಟ್ಟ ಬೇಕಲ್ಲ ರೊಕ್ಕ. ರೊಕ್ಕ ಬೇಕಾದ್ರೆ ನಮ್ಮ ಮರ್ಯಾಕೆ ಕೊಡ್ತಾನವ.
ಇಲ್ಲಿ ನಂದು ಕೇಳು. ರೊಕ್ಕಿನ್ಯಾವು ನಾನಲ್ಲ, ಸೊಕ್ಕಿನ್ಯಾವು ನಾನಲ್ಲ, ಬಡತನ ಬಾಳ ಐತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತನ, ರೊಕ್ಕಿಲ್ಲ ನನ್ನ ಬಳ್ಳಿ, ರೊಕ್ಕ ಕೇಳ್ತೇಕ ಹೊಳ್ಳಿ ಹೊಳ್ಳಿ.
ಸಾಕೇನು ಬೇಕಾ?
ಇವ ಏನ ಅವನಿಗೆ ಕೇಳೋಣ, ಇವನ ಹೆಸರು ಹೇಳ್ತಾನೆ, ಇವನ ಇವನಿಗೆ ಕೇಳೋಣ, ಇವನು ಜಾನಪದ ಚಾಲು ಮಾಡ್ಯಾನ.
ಇವ್ರಿಗೆ ಇನ್ನೊಮ್ಮೆ ಫೋನ್ ಹಚ್ಚಿದ್ರ ಫೋನ್ ಎತ್ತನ ಬ್ಯಾಡ ಇವ್ರದ್ದು. ಇನ್ನೊಮ್ಮೆ ಕೊಡ್ತಾರಿಲ್ಲ.
ಏ ಕುಡುಮ ಅಲ್ರಿ, ಇದು ಉದ್ರಿ ಹಚ್ಕೋರಿ ಉದ್ರಿ.
ನಡಿತೇವ್ರಿ ನಾವು.
ಹಾ.
Hello hello.